ಈಗ ರೀ ಜೋಳದ ಹಿಟ್ಟಿನಿಂದ ಬರ್ಫಿ ಮಾಡ್ತೀನಿ ನೋಡಿರಿ. 1 ಕಪ್ ಜೋಳದ ಹಿಟ್ಟು, ಅರ್ಧ ಕಪ್ಪು ಬೆಲ್ಲ. ಇದಕ್ಕೇನು ಮಾಡಬೇಕು, 1 ಸ್ಪೂನು ಕುಸುಬೆ ಎಣ್ಣೆ ಹಾಕ್ಕೋಬೇಕು. 1 ಸ್ಪೂನ್ ತುಪ್ಪ ಹಾಕೋಬೇಕು ನೋಡ್ರಿ. ಎರಡು ಸಮನೆ ಹಾಕ್ಕೋಬೇಕು. ಈಗ ಗ್ಯಾಸ್ ಚಾಲು ಮಾಡ್ಬೇಕು. ಈಗ ಅದು ತುಪ್ಪ ಎಣ್ಣೆ ಕಾಯನ ಜೋಳದ ಹಿಟ್ಟು ಹಾಕಿ ಹುರಿಬೇಕು ನೋಡ್ರಿ. ಎಲ್ಲ ಒಂದೇ ಕಪ್ ಅದ ನೋಡ್ರಿ. 1 ಕಪ್ ಜೋಳದ ಹಿಟ್ಟು, ಒಂದು ಅರ್ಧ ಕಪ್ ಬೆಲ್ಲ, 1 ಸ್ಪೂನ್ ಒಳ್ಳೆಣ್ಣೆ, ಕುಸುಬೆ ಎಣ್ಣೆ, 1 ಸ್ಪೂನ್ ತುಪ್ಪ, ಇಷ್ಟು ಹಾಕ್ಬೇಕು ನೋಡ್ರಿ. ಹಾಕಿ ಸಣ್ಣ ಗ್ಯಾಸ್ ಇಟ್ಟು ಹುರಿಬೇಕು. ಗ್ಯಾಸ್ ಸಣ್ಣ ಇಟ್ಟು ಹುರಿರಿ. 1 ಸ್ಪೂನ್ ತುಪ್ಪ, 1 ಸ್ಪೂನ್ ಕುಸುಬೆ ಎಣ್ಣೆ ಹಾಕಿ ಹುರಿಬೇಕು ನೋಡ್ರಿ. ಒಟ್ಟು ಈ ಕಡ್ಲಿ ಹಿಟ್ಟು ಹೆಂಗೆ ಹುರಿತೀರಿ ಬೇಸನ್ ಉಂಡಿಗೆ ಹಂಗತ್ತೆ ಹುರಿಬೇಕು ನೋಡ್ರಿ. ಇಲ್ಲಿ ತಾಟಿಗೆ ಒಂದು ತಟ್ಟಿಗೆ ಎಣ್ಣೆ ಹಚ್ಕೊಂತೀನಿ ನೋಡ್ರಿ. ಜೋಳದ ಹಿಟ್ಟಿನ ಬರ್ಫಿ ಅಂಟು. ಎಣ್ಣೆ ಹಚ್ಕೊಂಡು ಇಟ್ಕೋಬೇಕು. ಈಗ ತಕ್ಕೊಂತೀನಿ ನೋಡ್ರಿ ತಾಟಿ. ಈ ತಾಟಿಗೆ ಹಾಕ್ಕೊಂತೀನಿ ಇದನ್ನ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ ತಟಗ. ಹುರಿದಿದ್ದು ಈ ತಾಟಿಗೆ ಹಾಕೊಂತೀನಿ ನೋಡ್ರಿ. ಈಗ ಹುರಿದಿದ್ದು ಈ ತಾಟಿಗೆ ಹಾಕ್ಕೊಂಡು ನೋಡ್ರಿ. ಇಲ್ಲಿ ಇಟ್ಕೊತೀನಿ ಮೊದ್ಲು. ನೀರು ತುಂಬ ಒಂದು ಸ್ವಲ್ಪ, ಒಂದು ಅರ್ಧ ಕಪ್. ಈಗ ಗ್ಯಾಸ್ ಚಾಲು ಮಾಡ್ತೀನಿ ಇವಾಗ. ಈಗ ಅರ್ಧ ಕಪ್ ಬೆಲ್ಲ ಹಾಕ್ಕೊತೀನಿ ನೋಡ್ರಿ. ಇದಕ್ಕೆ ಒಂದು ಸ್ಪೂನ ನೀರು ಹಾಕ್ಕೊತೀನಿ. ಈಗ ಈಗ ಒಂದು ಸ್ಪೂನ್ ಆಗುತ್ತೆ ನೋಡ್ರಿ ನೀರಿದು. ಈಗ ಈಟ ಇದು.
ಈ ಬೆಲ್ಲ ಕರಗಿದ್ರೆ ಮುಗೀತ್ರಿ ಇದು. ಬೆಲ್ಲ ಕರಗ್ಬೇಕು ಅಷ್ಟೆ, ಮತ್ತೇನಿಲ್ಲ ನೋಡ್ರಿ. ಅಂಟಿ ನಣ ಏನು ತೊಗೋಬೇಡ್ರಿ, ಬರೇ ಬೆಲ್ಲ ಕರಗಿತಿಲ್ಲ ಮುಗೀತು ನೋಡ್ರಿ. ಅವಾಗ ಹಿಟ್ಟು ಹಾಕಿ ಕಲಿಸ್ಬಿಡ್ಬೇಕು, ಭಾತ್ ಮಾಡಬಾರ್ದು. ಒಟ್ಟು ಬೆಲ್ಲ ಕರ್ಗಂಗೆ ಅಷ್ಟೇ ಕುದಿಸ್ಬೇಕು ಇದನ್ನು. ಅಷ್ಟಕ್ಕೆ ಗಟ್ಟಿಯಾಗಿ ಹಿಡ್ಕೊಂಬಿಡ್ತ್ರಿ ಅದು ಹಿಟ್ಟು. ಈಗ ರೀ ಬೆಲ್ಲ ಕರಗಿತು ನೋಡ್ರಿ. ಈ ಹಿಟ್ಟು ಹಾಕ್ತೀನಿ ಇದ್ರೊಳಗೆ. ಹಿಟ್ಟು ಹಾಕಿ ಕಲಿಸ್ಬಿಡೋದು. ಹಂಗಾಗಿ ಅರ್ಧ ಸ್ಪೂನು ಏಲಕ್ಕಿ ಪುಡಿ ಹಾಕ್ತೀನಿ ನೋಡ್ರಿ. ಏಲಕ್ಕಿ ಪುಡಿ ಹಾಕಿ ಈಗ ಗ್ಯಾಸ್ ಬಂದ್ ಮಾಡಿ ಕಲಸ್ಬೇಕು ನೋಡ್ರಿ. ಗ್ಯಾಸ್ ಚಾಲು ಇಡಬೇಡ್ರಿ. ಹಿಟ್ಟು ಹಾಕಿದಾಗ ಗ್ಯಾಸ್ ಬಂದ್ ಮಾಡಿ ಹಾಕಿ ಕಲಸ್ಬೇಕು ಅಲ್ಲೇ ಗ್ಯಾಸಿನ ಮ್ಯಾಗ. ಒಟ್ಟು ಅಂಟಿನ ಹಣ ಏನೂ ತೊಗೊಳಂಗಿಲ್ಲ ರೀ ಇದಕ್ಕೆ. ಬೆಲ್ಲ ಕರ್ಗನ ಹಿಟ್ಟು ಹಾಕ್ಬಿಡೋದು, ಹುರಿದಿಟ್ಟಿದ್ದು ಜೋಳದ ಹಿಟ್ಟು. ಅರ್ಧ ಸ್ಪೂನ್ ಅದ್ರಾಗ ಏಲಕ್ಕಿ ಪುಡಿ ಹಾಕ್ಬಿಡೋದು. ಮುಗೀತು ನೋಡಿ, ಇಷ್ಟ ರೀ ಕೆಲಸ. ಅಂಟಿನ ಹಣ ಒಟ್ಟು ತೊಗೋಬೇಡ್ರಿ, ಕಲ್ಲಾಗ್ಬಿಡ್ತದ. ಒಂದು ಸ್ಪೂನ್ ನೀರು ಹಾಕಿ ಬೆಲ್ಲ ಕರ್ಗನ ಹಿಟ್ಟು ಹಾಕಿ ಕಲಿಸಿಬಿಡ್ಬೇಕು, ಗ್ಯಾಸ್ ಬಂದ್ ಮಾಡಿ. ಒಟ್ಟು ಬೆಲ್ಲ ಕರಗ್ತಿಲ್ಲ, ಗ್ಯಾಸ್ ಬಂದ್ ಮಾಡಿಬಿಡ್ಬೇಕು. ಮಾಡ್ಕೇಸಿ ನೀವು ಹಿಟ್ಟು ಹಾಕಿ ಕಲಸ್ಬೇಕು, ಮುಗೀತು ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಆತು ನೋಡ್ರಿ ಜೋಳದ ಹಿಟ್ಟಿನ ಅಂಟು. ನೋಡ್ರಿ ಎಷ್ಟು ಚಲೋ ಆತು. ತಗಳೆ ಗಟ್ಟಿ ಹಾಕಿ ಕುಂತ ನೋಡ್ರಿ. ಈಗ ನೋಡ್ರಿ ನೋಡ್ರಿ ಜೋಳದ ಹಿಟ್ಟಿನ ಅಂಟು. ಒಂದು ಕಪ್ ಬೆಲ್ಲ, ಒಂದು ಇದು ಅರ್ಧ ಕಪ್ ಬೆಲ್ಲ, ಸಾರಿ, ಅರ್ಧ ಕಪ್ ಬೆಲ್ಲ, ಒಂದು ಕಪ್ಪು ಜೋಳದ ಹಿಟ್ಟು, ಒಂದು ಸ್ಪೂನು ಕುಸುಬೆ ಎಣ್ಣೆ, ಒಂದು ಸ್ಪೂನ್ ತುಪ್ಪ ಹಾಕಿ ಹುರಿಬೇಕು ರೀ. ಅರ್ಧ ಸ್ಪೂನು ಏಲಕ್ಕಿ ಪುಡಿ ಹಾಕಿ ನೋಡ್ರಿ. ಇದು ಆರಿಂದ ಕಟ್ ಮಾಡಿದ್ರಿ. ಒಂದು 10 ನಿಮಿಷ ಬಿಟ್ರೆ ಆರತ್ರಿ ಅದು. ಒಟ್ಟು ಬೆಲ್ಲ, ಈಗ ಬೆಲ್ಲ ನೀರು ಹಾಕಿರ್ತೀವಲ್ಲ ರೀ, ಅದು ಕರ್ಗನ ಗ್ಯಾಸ್ ಬಂದ್ ಮಾಡಿ ಈ ಜೋಳ ಹುರ್ದಿದ್ದ ಜೋಳದ ಹಿಟ್ಟು ಹಾಕಿ ಕಲಸ್ಬಿಡ್ಬೇಕು. ಈಗ ರೀ ಒಣಗೈತೆ ನೋಡ್ರಿ. ಈಗ ಕಟ್ ಮಾಡ್ತೀನಿ ನೋಡ್ರಿ. ಈಗ ಚಲೋ ಆಗೈತೆ ನೋಡ್ರಿ, ಬೇಸ್ನ್ಯಾಗ ಒಣಗೈತೆ ನೋಡ್ರಿ.
ಜೋಳದ ಹಿಟ್ಟಿನ ಬರ್ಫಿ ಇಲ್ಲ ಅಂಟು. ಈಗ ನೋಡ್ರಿ ಎಷ್ಟು ಚಂದ ಹೇಳುತ್ತೆ ನೋಡ್ರಿ. ಈಗ ನೀಟಾಗೈತೆ ನೋಡ್ರಿ. ಈಗ ಎಷ್ಟು ಶೈನಿಂಗ್ ಬಂದೈತೆ ನೋಡ್ರಿ. ತುಪ್ಪ ಎಣ್ಣೆ ಹಾಕಿದ್ ಮುರ್ದು ತೋರಿಸ್ತೀನಿ ನೋಡಿ. ಎಷ್ಟು ಪೇಡ ಪೇಡ ಆದಂಗೆ ಆಗೈತೆ ನೋಡ್ರಿ. ಆತು ನೋಡ್ರಿ.